KPSCಗೆ ಕೊಡ್ತಾ ಇರೋ ನೇರ ಎಚ್ಚರಿಕೆ, ನೀವು ಕನ್ನಡ ಮಾಧ್ಯಮದ ಮಕ್ಕಳಿಗೆ ಮಾಡಿರುವಂತಹ ಮೋಸ, ಕನ್ನಡಿಗರಿಗೆ ಮಾಡ್ತಾ ಇರುವಂತಹ ಮೋಸ, ಇದು ಖಂಡಿತವಾಗ್ಲೂ ಇದಕ್ಕೆ ದೊಡ್ಡ ಮಟ್ಟದ ಬೆಲೆಯನ್ನ ನೀವು ತೆರಬೇಕಾಗ್ತದೆ ಅಂತ. ನೀವೇ ಮಾಡಿರೋ ಎಡವಟ್ಟು ಮತ್ತೆ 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 ಮಾಡ್ತಿರೋ ಎಡವಟ್ಟನ್ನ ನೀವೇ ಸರಿಪಡಿಸ್ಕೊಬೇಕು. ಈ ಒಂದು ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ವಿದ್ಯಾರ್ಥಿಗಳು ನನಗೆ ನಿನ್ನೆ ಫೋನ್ ಮಾಡಿ ಈ ಒಂದು ವಿಚಾರವಾಗಿ ದೂರನ್ನ ಏನು ಕೊಟ್ಟಿದ್ದಾರೆ. ಈ ಯುವ ಕರ್ನಾಟಕ ವೇದಿಕೆಯ ವಿದ್ಯಾರ್ಥಿ ಘಟಕದ ಅಧ್ಯಕ್ಷನಾಗಿ ನಾನಂತೂ ಹೇಳ್ತಾ ಇದ್ದೀನಿ ಕೇಳಿ, ನಮ್ಮ ಸಂಘಟನೆ ಅಂತೂ ಸುಮ್ಮನೆ ಬಿಡಲ್ಲ. ಈ ವಿಚಾರಕ್ಕೆ ದೊಡ್ಡ ಮಟ್ಟದ ಹೋರಾಟವನ್ನ ಮಾಡಬೇಕಾಗ್ತದೆ. ಈ ಮತ್ತೆ ಬಂದು ಧಿಕ್ಕಾರವನ್ನ ಕೂಗೋದು ಇನ್ನೊಂದು ಮತ್ತೊಂದೆಲ್ಲ ಮಾಡಲ್ಲ. ಈ ಬಾರಿ ನೀವು ಜೈಲ್ಗೆ ಹಾಕಿದ್ರು ಚಿಂತೆ ಇಲ್ಲ, KPSC ಕಚೇರಿಗೆ ನುಗ್ತೀವಿ. KPSC ಇಲಾಖೆಯ ಅಧಿಕಾರಿ ಯಾರಿದ್ದಾರೆ ಅವ್ರ ಮನೆ ಮುತ್ತಿಗೆ ಹಾಕ್ಬೇಕಾಗ್ತದೆ, ಅವ್ರ ಕಚೇರಿ ಮುತ್ತಿಗೆ ಹಾಕ್ಬೇಕಾಗ್ತದೆ, ಕ್ರಾಂತಿಕಾರಿ ಹೋರಾಟವನ್ನ ಮಾಡ್ಬೇಕಾಗ್ತದೆ. ನಮ್ಮ ಕರ್ನಾಟಕದಲ್ಲಿ ಕ್ರಾಂತಿ ನೋಡಬಾರ್ದು ಅಂತ ಹೇಳಿದ್ರೆ ಈ ಕೂಡಲೇ ನೀವು ಮಾಡಿರುವಂತ ತಪ್ಪನ್ನ ಸರಿಪಡಿಸುವಂತ ಕೆಲಸ ಮಾಡಿ. ಕ್ರಾಂತಿಕಾರಿ ಹೋರಾಟವನ್ನ ನೋಡ್ಬೇಕು ಅಂತ ಹೇಳಿದ್ರೆ ಸಾವಿರ ಅಲ್ಲ ಲಕ್ಷಾಂತರ ಜನ ಅಭ್ಯರ್ಥಿಗಳು, ನೊಂದ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳು ಈಗಾಗಲೇ ರೆಡಿ ಇದ್ದಾರೆ ಹೋರಾಟ ಮಾಡೋದಕ್ಕೆ, ಬೀದಿಗಿಳಿಯೋದಕ್ಕೆ ರೆಡಿ ಇದ್ದಾರೆ. ಬೀದಿಗಿಳಿತೀವಿ, ಆ ಅಧಿಕಾರಿಗಳನ್ನ KPSC ಕಚೇರಿ ಒಳಗಡೆ ಮುತ್ತಿಗೆ ಹಾಕ್ತಿವಿ. ಕೇಸ್ ಹಾಕಾಗಿದ್ರೆ ಒಂದಲ್ಲ 10 ಕೇಸ್ ನನ್ನ ಮೇಲೆ ಹಾಕೊಳ್ಳಿ, ನಮ್ಮ ನೇತೃತ್ವದಲ್ಲೇ ಬರ್ತದೆ ಇದು ಮುಂದಿನ ದಿನಗಳಲ್ಲಿ. ಅದಾಗಬಾರ್ದು ಅಂತಂದ್ರೆ ಈ ಒಂದು ತಪ್ಪು ಏನು ಸರ್ಕಾರದ ಕೂಡ ಶಾಮೀಲಾಗುತ್ತೆ. ಯಾಕಂದ್ರೆ ಕಳೆದ ಬಾರಿ ನೀವು ಆಶ್ವಾಸನೆ ಕೊಟ್ಟಿದ್ರಿ, ಈ ಬಾರಿ ಅದಾಗಲ್ಲ, ತಜ್ಞರಿಂದ ನಾವು ಪರೀಕ್ಷೆ ಮಾಡ್ತೀವಿ ಅಂತ ಹೇಳಿ ಮತ್ತೊಮ್ಮೆ ತಪ್ಪಾಗಿದೆಯಲ್ಲ, ಇದರ ಹೊಣೆಗಾರಿಕೆಯನ್ನ ಯಾರು ಹೊತ್ಕೊಳ್ತೀರಾ? ಈಗ ಸರ್ಕಾರ ಹೊತ್ಕೊಳ್ಳುತ್ತಾ ಅಥವಾ KPSC ನಿಗಮ ಹೊತ್ಕೊಳ್ಳುತ್ತಾ? ಯಾರೋ ಒಬ್ರು ಹೊತ್ಕೊಬೇಕು. ಯಾಕಂದ್ರೆ ಅಲ್ಲಿ ಒಂದು 13 ಕೋಟಿ ವ್ಯರ್ಥ ಆಗಿದೆ, ಮತ್ತೊಮ್ಮೆ ಮರುಪರೀಕ್ಷೆ ಮಾಡಿ. ಇನ್ನ ಒಂದು ಅಲ್ಲಿ ಸಾಕಷ್ಟು ಲಕ್ಷಾಂತರ ಕನ್ನಡ ಮಾಧ್ಯಮದ ಮಕ್ಕಳ ಕನಸು ನುಚ್ಚುನೂರಾಗಿದೆ, ಸಮಯ ವ್ಯರ್ಥ ಆಗಿದೆ. ಅವರ ಮತ್ತೊಮ್ಮೆ ಕೇವಲ ಧಿಕ್ಕಾರ ಕೂತ್ಕೊಂಡು ಸುಮ್ಮನಾಗ್ತೀವಿ ಅಂತ ನೀವು ಭಾವಿಸಬೇಡಿ. KPSC ಅವರಾಗಿರ್ಬೋದು, ಸರ್ಕಾರದವರಾಗಿರ್ಬೋದು, ವಿದ್ಯಾರ್ಥಿಗಳ ಒಂದು ಆಕ್ರೋಶದ ಕಟ್ಟೆ, ತಾಳ್ಮೆಯ ಕಟ್ಟೆ ಹೊಡೆದಾಗ ಅದೆಷ್ಟರ ಮಟ್ಟಿಗೆ ಪ್ರಭಾವ ಬೀರುತ್ತೆ, ಪರಿಣಾಮ ಬೀರುತ್ತೆ, ಏನೆಲ್ಲ ನಾಶ ಮಾಡುತ್ತೆ ಅನ್ನೋದನ್ನ ನೀವು ನೋಡಬಾರ್ದು ಅಂದ್ರೆ ಕೂಡಲೇ ಸರಿಪಡಿಸ್ಬೇಕು. ಅದನ್ನ ನೋಡೋದಕ್ಕೆ ನೀವು ಬಯಸಬೇಡಿ. ಈ ಬಾರಿ ನಾವು ಕೇವಲ ರಸ್ತೆಗೆ ಮಾತ್ರ ಇಳಿಯೋದಿಲ್ಲ, ಬದಲಾಗಿ KPSCಯ ಕಚೇರಿಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ಖಂಡಿತವಾಗ್ಲೂ ನಾವು ಮಾಡೇ ಮಾಡ್ತೀವಿ. ಇದು ಎಚ್ಚರಿಕೆ ಅಂತ ಆದ್ರೂ ಅನ್ಕೊಳ್ಳಿ, ಮನವಿ ಅಂತ ಆದ್ರೂ ಅನ್ಕೊಳ್ಳಿ. ಮನವಿ ಮಾಡಿ ಮಾಡಿ ಸಾಕಾಗಿದೆ, ನಮ್ಗಂತೂ ಸಾಕಾಗಿದೆ. ಕಳೆದ ಆಗಸ್ಟ್ ಅಲ್ಲಿ ಆಗಿರೋದು ಮತ್ತೆ ಅದೇ ತಪ್ಪಾಯ್ತು ಅಂದ್ರೆ ಮತ್ತೆ ಮನವಿ ಮಾಡ್ಕೊಂಡು ಕೊಡೋದಕ್ಕಾಗಲ್ಲ. ಇದು ಎಚ್ಚರಿಕೆ ಇದನ್ನ ನಾವು ಕೊಡ್ತಾ ಇರೋದು.